ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ತುಳುನಾಡು ಅಂದರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳನ್ನೊಳಗೊಂಡ ತುಳುನಾಡಿನಲ್ಲಿ ದೇವಸ್ಥಾನ ಹಾಗೂ ದೈವಸ್ಥಾನಗಳ ಜಾತ್ರೋತ್ಸವಗಳ ಸಂದರ್ಭದಲ್ಲಿ ತೆಂಗಿನ ಗರಿಯನ್ನು ಕಟ್ಟುಗಳನ್ನು ಮಾಡಿ ಅದಕ್ಕೆ ಬೆಂಕಿ ಕೊಟ್ಟು ಪರಸ್ಪರ ಎಸೆಯುವ ವಿಶಿಷ್ಟ ಆಚರಣೆ ತೂಟೆದಾರ ಅಥವಾ ಸೂಟೆದಾರ ಸೇವೆಯ ಕುರಿತು ಮಾತಾಡ್ತಾ ಇದ್ದೇನೆ ನಾನಿಲ್ಲಿ. ಕಟೀಲಿನಲ್ಲಿ ನಡೆಯುವ ಈ ಸೂಟೆದಾರ ಅಥವಾ ತೂಟೆದಾರ ತುಂಬ ಪ್ರಸಿದ್ಧಿ. ಕಟೀಲಿನ ಜಾತ್ರೆ ಪ್ರಾರಂಭವಾಗಿ ಏಳನೇ ದಿವಸಕ್ಕೆ ತಾಯಿ ದುರ್ಗೆ ಆರಾಟಕ್ಕೆ ಹೊರಡಿ ಎಕ್ಕಾರಿಗೆ ಬರುತ್ತಾಳೆ. ಎಕ್ಕಾರಿಗೆ ಬಂದು ಕಟ್ಟೆ ಪೂಜೆಗಳನ್ನು ಸ್ವೀಕರಿಸುತ್ತಾ ಮುಂದೆ ಸಾಗುತ್ತಾಳೆ. ಹೀಗೆ ಕಟ್ಟೆ ಪೂಜೆಗಳನ್ನು ಸ್ವೀಕರಿಸುತ್ತಾ ಮುಂದೆ ಸಾಗುವಾಗ ಈ ತೂಟೆದಾರದ ಸೇವೆಯನ್ನು ಮಾಡುವ ವಂಶಪಾರಂಪರ್ಯವಾಗಿ ಬಂದ ಭಕ್ತರು ಅವರಿಗೆ ಮೀಸಲಿಟ್ಟ ನೀರಿನಲ್ಲಿ ಸ್ನಾನವನ್ನು ಮಾಡಿ ನಂತರ ಆ ದೇವಿಯೊಂದಿಗೆ ಸಾಗುತ್ತಾರೆ. ಅವರಿಗೆ ಮೀಸಲಿಟ್ಟ ಈ ನೀರು ಬರಿಯ ನೀರಲ್ಲ. ಈ ನೀರಿನಲ್ಲಿ ಅರಶಿನ, ಕುಂಕುಮ, ವೀಳ್ಯದೆಲೆ, ಅಡಕೆ, ಸ್ವಲ್ಪ ಎಣ್ಣೆ ಎಲ್ಲ ಮಿಶ್ರಿತವಾಗಿರ್ತದೆ. ವಂಶಪಾರಂಪರ್ಯವಾಗಿ ಬಂದ ಈ ತೂಟೆದಾರ ಸೇವಕರು ಈ ನೀರಿನಿಂದ ಸ್ನಾನವನ್ನು ಮಾಡಿ ದೇವಿಯೊಂದಿಗೆ ಮುಂದೆ ಸಾಗುತ್ತಾರೆ. ಈ ತೂಟೆದಾರ ಸೇವಕರು ಅಂದರೆ ಯಾರು ಅಂತ ಹೇಳಿದರೆ, ಕೊಡತ್ತೂರು ಮತ್ತು ಅತ್ತೂರು ಮಾಗಣೆಗಳು ಕಟೀಲಿಗೆ ಸಂಬಂಧಿಸಿದ ಎರಡು ಮಾಗಣೆಗಳು. ಈ ಎರಡೂ ಮಾಗಣೆಗಳ ವ್ಯಾಪ್ತಿಯಲ್ಲಿ ಎಂಟು ಊರುಗಳು ಬರ್ತವೆ. ಈ ಊರುಗಳಲ್ಲಿ ತೂಟೆದಾರ ಸೇವೆ ಮಾಡುವ ಮನೆತನಗಳು ಅಂತ ಹೇಳಿ ಬೇರೆಯೇ ಇದೆ. ಅವರು ವಂಶ ಪಾರಂಪರ್ಯವಾಗಿ ಈ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಇದು ಅತ್ಯಂತ ಸಂಪ್ರದಾಯಬದ್ಧ ಹಾಗೂ ನಿಯಮಬದ್ಧವಾಗಿ ನಡೆಯುವ ಧಾರ್ಮಿಕ ಸೇವೆ. ಇಂತಹ ಸೇವೆ ಮಾಡುವ ಮನೆಯವರು ಒಂದು ಮನೆಯಿಂದ ಒಬ್ಬರು ಮಾತ್ರ ಇದರಲ್ಲಿ ಭಾಗವಹಿಸ್ತಾರೆ. ಸೂತಕ ಇದ್ದರೆ ಬರುವ ಹಾಗಿಲ್ಲ. ಆ ಮನೆತನದವರ ಬದಲು ಬೇರೆಯವರು ಬರುವಂತೆಯೂ ಇಲ್ಲ. ಹೀಗೆ ಹಲವು ನಿಯಮಗಳಿವೆ. ಇದು ಪರಂಪರಾಗತವಾಗಿ ನಡೆದುಕೊಂಡು ಬಂದಿರುವ ಸೇವೆಯಾಗಿದೆ. ಈ ತೂಟೆದಾರದ ಸಂದರ್ಭದಲ್ಲಿ ಎರಡೂ ಊರಿನ ಜನರಿಗೆ ಕುಂಕುಮ ಹಾಗೂ ಹೂವನ್ನು ನೀಡಿರ್ತಾರೆ. ಈ ಸೇವೆಗೆ ಬರುವ ಭಕ್ತರು ದೇಹಕ್ಕೆ ಕುಂಕುಮ ಲೇಪನವನ್ನು ಮಾಡಿಕೊಂಡಿರ್ತಾರೆ. ಈ ಆಟದ ವೇಳೆ ಯಾವುದೇ ಅನಾಹುತಗಳು ಈವರೆಗೆ ನಡೆದಿಲ್ಲ. ಈ ತೂಟೆದಾರ ಹಿಂದಿನ ಕಾಲದಿಂದಲೂ ನಡೆದು ಬಂದಿರುವ ವಿಶೇಷವಾದ ನಂಬಿಕೆ ಹಾಗೂ ಆಚರಣೆ. ಇದು ಜಾತ್ರಾ ಮಹೋತ್ಸವದ ಪ್ರಮುಖ ಆಕರ್ಷಣೆಯೂ ಹೌದು. ಕಟ್ಟೆ ಪೂಜೆಯನ್ನು ಸ್ವೀಕರಿಸುತ್ತಾ ಬಂದ ದುರ್ಗೆಗೆ ಕಟೀಲನ್ನು ಸೇರುವ ವೇಳೆಗೆ ಶಿಬರೂರಿನಿಂದ ಆಗಮಿಸಿದ ಕೊಡಮಣಿತ್ತಾಯ ದೈವದ ಭೇಟಿಯಾಗುತ್ತದೆ. ಹೀಗೆ ಭೇಟಿಯಾದ ನಂತರ ಜೊತೆಯಾಗಿ ಮುಂದೆ ಸಾಗುತ್ತಾರೆ. ನಂತರ ಕಟೀಲಿನ ದುರ್ಗೆಗೆ ಬ್ರಹ್ಮರಥೋತ್ಸವ ನಡೆಯುತ್ತದೆ. ಹೀಗೆ ಬ್ರಹ್ಮರಥೋತ್ಸವದ ನಂತರ ದೇವಿ ಅವಭೃತ ಸ್ನಾನಕ್ಕಾಗಿ ಜಳಕದ ಕಟ್ಟೆಗೆ ಸಾಗುತ್ತಾಳೆ.
ಅತ್ತೂರು ಹಾಗೂ ಕೊಡೆತ್ತೂರು ಗ್ರಾಮಗಳ ಜನರ ನಡುವಿನ ಈ ಬೆಂಕಿಯ ಆಟ ಊರಿನ ಜನರಿಗೆ ಕಷ್ಟ ಕಾರ್ಪಣ್ಯಗಳು ಬರಬಾರದು ಎಂಬ ಕಾರಣಕ್ಕಾಗಿ ಹರಕೆ ರೂಪದಲ್ಲಿ ಈ ಸೇವೆಯನ್ನು ನಡೆಸಲಾಗ್ತದೆ. ಎರಡು ಗ್ರಾಮದವರನ್ನು ಹೊರತುಪಡಿಸಿ ಬೇರೆಯವರು ಇದರಲ್ಲಿ ಭಾಗವಹಿಸುವಂತಿಲ್ಲ. ತೂಟೆದಾರದಲ್ಲಿ ಭಾಗವಹಿಸುವವರು ಉಪವಾಸದಿಂದ ವ್ರತದಿಂದ ಇರುತ್ತಾರೆ. ತಾವೇ ತಯಾರಿಸಿದ ತೂಟೆಗಳನ್ನು ತರ್ತಾರೆ. ಜಯಘೋಷಗಳನ್ನು ಮಾಡುತ್ತಾ ಮುಂದುವರಿದ ಭಕ್ತರು ದೇವಿಯ ಅವಭೃತ ಸ್ನಾನಕ್ಕಾಗಿ ಜಳಕದ ಕಟ್ಟೆಯನ್ನು ಸೇರುತ್ತಾರೆ. ಜಳಕದ ಕಟ್ಟೆಯನ್ನು ಮುಟ್ಟಿದ ನಂತರ ತಾಯಿಗೆ ಒಂದು ಪೂಜೆಯನ್ನು ಸಲ್ಲಿಸಲಾಗ್ತದೆ. ನಂತರ ದೇವಿಯ ಪ್ರಭಾವಳಿಯನ್ನು ತೆಗೀತಾರೆ. ಆನಂತರ ಅವಭೃತ ಸ್ನಾನಕ್ಕೆ ನದಿಗೆ ಇಳಿತಾರೆ. ಹೀಗೆ ದೇವಿಯ ಅವಭೃತ ಸ್ನಾನದ ನಂತರ ತೂಟೆದಾರದ ಸೇವಕರು ಕೂಡ ಮಿಂದು ಬರುತ್ತಾರೆ. ನಂದಿನಿ ನದಿಯಲ್ಲಿ ದೇವಿಯ ಅವಭೃತ ಸ್ನಾನದ ನಂತರ ರಕ್ತೇಶ್ವರಿ ಗುಡ್ಡದಲ್ಲಿ ಅತ್ತೂರು ಮತ್ತು ಕೊಡೆತ್ತೂರು ಗ್ರಾಮಸ್ಥರ ತೂಟೆದಾರ ನಡೆಯುತ್ತದೆ. ಮೊದಲಿಗೆ ರಕ್ತೇಶ್ವರಿ ಗುಡ್ಡದಲ್ಲಿ ತೂಟೆದಾರವು ಮೂರು ಸುತ್ತಿನಲ್ಲಿ ನಡೆದ ನಂತರ ತೂಟೆದಾರದ ಸೇವಕರು ಬಿರುಸಿನ ವೇಗದಲ್ಲಿ ಕಟೀಲಿನ ರಥಬೀದಿಯನ್ನು ಸೇರುತ್ತಾರೆ. ನಂತರ ಅಲ್ಲಿ ಕೂಡ ಮೂರು ಸುತ್ತಿನ ತೂಟೆದಾರವನ್ನು ಆಟ ಆಡುತ್ತಾರೆ.
ತುಳುನಾಡಿನಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಸೂಟೆದಾರ ನಡೆಯುವುದಾದರೂ ಇತಿಹಾಸ ಪ್ರಸಿದ್ಧವಾದ ಕಟೀಲಿನ ಸೂಟೆದಾರ ಕಟೀಲು ಜಾತ್ರೆಯ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ಇದನ್ನು ನೋಡಲು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಕಾತುರದಿಂದ ಕಾಯುತ್ತಿರುತ್ತಾರೆ. ಪೊರಕೆಯಂತೆ ಸುತ್ತಲಾಗಿರುವ ತೆಂಗಿನ ಗರಿಗಳಿಗೆ ಒಂದು ತುದಿಯಿಂದ ಬೆಂಕಿ ಹಚ್ಚುತ್ತಾರೆ. ಇದಕ್ಕೆ ತುಳುವಿನಲ್ಲಿ ತೂಟೆ ಎನ್ನುತ್ತಾರೆ. ಒಂದೆಡೆ ಅತ್ತೂರು, ಇನ್ನೊಂದೆಡೆ ಕೊಡೆತ್ತೂರು ಮಾಗಣೆಯವರು ನಿಂತು ಅಗ್ನಿ ಹಚ್ಚಿದ ತೆಂಗಿನ ಗರಿಗಳ ಪಂಜನ್ನು ಪರಸ್ಪರರ ಮೇಲೆ ಎಸೆಯುತ್ತಾರೆ. ತೂರಿ ಬರುವ ಗರಿಗಳಿಂದ ಉದುರುವ ಬೆಂಕಿಯ ಕಿಡಿಗಳು ಮೈಮೇಲೆ ಬಿದ್ದರೂ ಈ ಆಟದಲ್ಲಿ ತೊಡಗಿರುವವರಿಗೆ ಏನೂ ಆಗುವುದೇ ಇಲ್ಲ. ಪೈಪೋಟಿಗೆ ಬಿದ್ದವರಂತೆ ಅವರೆಲ್ಲ ಈ ಬೆಂಕಿಯ ಓಕುಳಿಯಲ್ಲಿ ಆಡುತ್ತಾರೆ. ಆಟವನ್ನು ಪ್ರಾರಂಭಿಸಿದಾಗ ದಟ್ಟ ಹೊಗೆ ಬಿಳಿ ಕಾರ್ಮೋಡದಂತೆ ಆವರಿಸುತ್ತದೆ. ಇದನ್ನು ಸಾಕ್ಷಾತ್ ಅನುಭವಿಸಿದಾಗ ಮೈ ಜುಮ್ಮೆನಿಸುತ್ತದೆ. ಸ್ನೇಹಿತರಾಗಿರುವ ಅತ್ತೂರು ಮತ್ತು ಕೊಡೆತ್ತೂರು ಜನರು ತೂಟೆದಾರ ಸಂದರ್ಭದಲ್ಲಿ ಮಾತ್ರ ಅಕ್ಷರಶಃ ವೈರಿಗಳಂತೆ ಬೆಂಕಿ ಯುದ್ಧದಲ್ಲಿ ಕಾದಾಡುತ್ತಾರೆ. ಮೂರು ಸುತ್ತು ಬೆಂಕಿಯ ಪಂಜನ್ನು ಎಸೆಯುತ್ತಾರೆ. ಆಯಾ ಗ್ರಾಮದ ಗುತ್ತು ಬರ್ಕೆಯವರು ಇದು ಅತಿರೇಕಕ್ಕೆ ಹೋಗದಂತೆ ಹತೋಟಿಗೆ ತರುತ್ತಾರೆ. ತೂಟೆದಾರ ನೋಡುಗರಿಗೆ ಮನೋರಂಜನೆಯಾದರೂ ಇದರ ಹಿಂದೆ ಧಾರ್ಮಿಕ ನಂಬಿಕೆಯೂ ಇದೆ. ಅರುಣಾಸುರನನ್ನು ಸಂಹರಿಸಿದ ದೇವಿ ವಿಜಯಿಯಾಗಿ ಬರುವ ವೇಳೆ ಈ ರೀತಿ ಬೆಂಕಿಯಿಂದ ಸ್ವಾಗತ ಕೋರುವುದು ಎಂಬ ಪ್ರತೀತಿ ಇದೆ. ಈ ಭಯಂಕರ ಹೋರಾಟದಲ್ಲಿ ಯಾರು ಹಿಂದಕ್ಕೆ ಸರಿಯುತ್ತಾರೋ ಅವರು ಸೋಲುತ್ತಾರೆ. ಹಾಗಾಗಿ ಗೆಲ್ಲುವ ಛಲದಿಂದಲೇ ತೂಟೆದಾರ ನಡೆಸುತ್ತಾರೆ. ಕಟೀಲು ದುರ್ಗಾಪರಮೇಶ್ವರಿಗೆ ಅರುಣಾಸುರ ಮರ್ದಿನಿ ಎಂದು ಕರೆಯುವುದೂ ಉಂಟು. ಅರುಣಾಸುರನನ್ನು ಸಂಹರಿಸಿದ ದೇವಿ ವಿಜಯಶಾಲಿಯಾಗಿ ಮರಳಿದಾಗ ಬೆಂಕಿಯ ಸ್ವಾಗತ ಕೋರಲಾಗಿತ್ತು. ಅದರ ಸ್ಮರಣಾರ್ಥ ಕಟೀಲು ದುರ್ಗಾಪರಮೇಶ್ವರಿ ಸನ್ನಿಧಾನದಲ್ಲಿ ತೂಟೆದಾರ ಸೇವೆ ನಡೆಯುತ್ತದೆ. ಇದು ದುರ್ಗಾಪರಮೇಶ್ವರಿಗೆ ಬಲು ಇಷ್ಟದ ಆಟ ಎಂಬುದು ಒಂದು ಪ್ರತೀತಿ.
ಓಡಿಕೊಂಡು ಈಚೆ ಬರ್ತದೆ.
ರಕ್ತೇಶ್ವರಿ ಗುಡ್ಡದಲ್ಲಿ ಮೂರು ಸುತ್ತಿನ ಆಟದ ನಂತರ ತೂಟೆದಾರ ಸೇವಕರು ತಮ್ಮ ಕೈಯಲ್ಲಿ ಸೂಟೆಯನ್ನು ಹಿಡಿದುಕೊಂಡು ಕಟೀಲು ರಥಬೀದಿಯನ್ನು ಸೇರುತ್ತಾರೆ.
ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ರಥಬೀದಿಯಲ್ಲಿ ನಡೆಯುವ ಈ ಬೆಂಕಿ ಕಾಳಗ ನೋಡುಗರಲ್ಲಿ ಮೈ ಜುಮ್ ಎನಿಸುತ್ತದೆ. ಈ ಕಾಳಗ ಸಮಾಪ್ತಿಯಾದ ನಂತರ ಕೆಳಗೆ ಬಿದ್ದಿರುವ ಸೂಟೆಗಳನ್ನು ನಾಲ್ಕಾರು ರಾಶಿ ಮಾಡಿ ಬೆಂಕಿ ಹಾಕುತ್ತಾರೆ. ನಂತರ ಅತ್ತೂರು, ಕೊಡೆತ್ತೂರು ಗ್ರಾಮಗಳ ಜನರು ಜೊತೆಯಾಗಿ ದೇವಸ್ಥಾನದ ಒಳಗೆ ಪ್ರವೇಶಿಸಿ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ.
ಲಡಾಯಿ ಲಡಾಯಿ.
ಈ ರೀತಿ ಮೂರು ಸುತ್ತಿನ ಆಟ ಮುಗಿದ ನಂತರ ಎರಡೂ ಊರಿನ ಜನರು ಒಟ್ಟಿಗೆ ಸೇರಿ ದೇವಳದ ಒಳಗೆ ಹೋಗುತ್ತಾರೆ. ಹಾಗೆ ಆಟ ಮುಗಿದು ದೇವಳದ ಒಳಗೆ ಹೋಗುವ ಮುನ್ನ ಉಳಿದ ಸೂಟೆಗಳನ್ನು ಒಟ್ಟು ಮಾಡಿ ನಾಲ್ಕಾರು ರಾಶಿಗಳನ್ನು ಹಾಕುತ್ತಾರೆ.
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.